ನಮಗೆ ಏನು 2017ನೇ ಇಸ್ವಿಲಿ ಧ್ವಜ ಹಾರಿಸಿದ್ದಂಥ ಏನೊಂದು ಪ್ರಕರಣ ಇತ್ತು, ಅದರಲ್ಲಿ ಈಗ ನೋಟಿಸ್ ಇಶ್ಯೂ ಮಾಡಿದ್ದಾರೆ, samance ಇಶ್ಯೂ ಆಗಿದೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಇದ್ರ ಬಗ್ಗೆ ಕಾನೂನು ತಜ್ಞನಾಗಿ ಸ್ವಲ್ಪ ತಿಳುವಳಿಕೆ ಉಳ್ಳವನಾಗಿ ನಾನು ಏನು ಹೇಳಬೇಕು ಅಂದರೆ, ಈ ಪ್ರಕರಣ ಏನಿದೆ 2017ರಲ್ಲಿ ಆದಂಥದ್ದು. ಯಾಕೆಂದರೆ ಅಲ್ಲಿ ನಿಷೇಧ ಇತ್ತು ಮತ್ತು ಅದನ್ನು ಉಲ್ಲಂಘನೆ ಮಾಡಿದವ್ರ ವಿರುದ್ಧ FIR ಹಾಕಿದರು. ಅಲ್ಲಿಂದ ಬರ್ತಾ ಚಾರ್ಜ್ ಶೀಟ್ ಹಾಕುವಂಥ ಕೆಲಸ ಇನ್ವೆಸ್ಟಿಗೇಷನ್ ಆಫೀಸರ್ದಿರ್ತದೆ. ಆದರೆ ರಾಜಕೀಯೇತರ ಕಾರಣ, ರಾಜಕೀಯ ಕಾರಣಗಳಿಗೆ, ಯಾವುದೇ ಕಾರಣಗಳಿಂದಾಗಿ ಈ ಚಾರ್ಜ್ ಶೀಟ್ ಸಲ್ಲಿಕೆ ಆಗದಲ್ಲೇ ಇಲ್ಲಿ ತನಕ ಮುಂದೂಡ್ತಾ ಬಂತು. ಒಂದು ವೇಳೆ ಇದನ್ನು ತಪ್ಪು ಅಂತ ನಾವು ಹೇಳಕ್ಕೆ ಬರಲ್ಲ, ಯಾಕೆಂದರೆ ಇದೊಂದು ರೆಗ್ಯುಲರ್ ಪ್ರೊಸೀಜರ್. ಒಂದು FIR ಆದಮೇಲೆ ಅದಕ್ಕೊಂದು ಚಾರ್ಜ್ ಶೀಟ್ ಆಗಬೇಕಾಗುತ್ತೆ, ಬಿ ರಿಪೋರ್ಟ್ ಆಗಬೇಕಾಗುತ್ತೆ ಅಥವಾ ಸಿ ರಿಪೋರ್ಟ್ ಆಗಬೇಕಾಗುತ್ತೆ. ಯಾವುದಾದ್ರೂ ಒಂದು ರಿಪೋರ್ಟ್ ಆಗಲೇಬೇಕು. ಅದು ಬೆಟರ್ ಲೇಟ್ then ever ಅಂತ ಅಟ್ಲೀಸ್ಟ್ ಲೇಟಾಗಾದರೂ ಆಗಿದೆ, ಈಗ ಆಗಿದೆ, ಒಂದು ಫೈನಾಲಿಟಿಗೆ ಬರಬೇಕು. ಯಾಕಂದರೆ ಕ್ರೈಮ್ ಸ್ಟೇಜ್ನಲ್ಲೇ ಒಂದು ಇನ್ವೆಸ್ಟಿಗೇಷನ್ನ ಹಲವಾರು ವರ್ಷಗಳಿಗಾಗಲೇ ಇಟ್ಕೊಂಡಾಗಿದೆ, ಇನ್ನು ಮುಂದೆ ಅದು ಇಟ್ಕೊಳ್ಳೋದು ತಪ್ಪಾಗ್ತದೆ ಅನ್ನೋ ಉದ್ದೇಶಕ್ಕೆ ಇವಾಗಿನ ಇನ್ವೆಸ್ಟಿಗೇಷನ್ ಆಫೀಸರ್ ಅದನ್ನು ಚಾರ್ಜ್ ಶೀಟನ್ನು ಮಾಡಿ ಏನು ಆರೋಪಿಗಳು ಅಂತ ತೋರಿಸಿದ್ದಾರೆ, ಅವರಿಗೆ samance ಇಶ್ಯೂ ಮಾಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಂಥ ವಿಷಯ. ಇದರಲ್ಲಿ ಯಾರ ತಪ್ಪು ಯಾರ ಸರಿ ಅಂತ ಹೇಳುವುದು ಅಷ್ಟು ಸಮಂಜಸವಾಗಿರುವುದಿಲ್ಲ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಆಫೀಸರ್ ಅವನ ಕೆಲಸ ಮಾಡಿ, ಇದಕ್ಕೆ ಸರ್ಕಾರ ದೂರದಾಗಲಿ ಅಥವಾ ಮತ್ತೊಬ್ಬರನ್ನು ದೂರದಾಗಲಿ ಅದು ಅರ್ಥ ಇಲ್ಲದ ಮಾತು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಒಂದು ವೇಳೆ ಇದನ್ನು ತಪ್ಪು ಅಂತ ಯಾರಾದರೂ ಸಂಘ ಸಂಘಟನೆಗಳಾಗಲಿ ಅಥವಾ ಯಾವುದಾದ್ರೂ ರಾಜಕೀಯ ಪಕ್ಷಗಳು ಮಾಡೋದಾದರೆ ಅವರ ಅಧಿಕಾರ ಅವಧಿಯಲ್ಲೇ ಆ FIRನ ವಾಪಸ್ ತೆಗೆಯುವಂಥ ಎಲ್ಲ ಅವಕಾಶಗಳು ಅವ್ರಿಗಿತ್ತಲ್ವ, ಅದನ್ನು ಅಲ್ಲಿಗೆ ಮುಕ್ತಾಯಗೊಳಿಸುವಂಥ ಎಲ್ಲ ಅಧಿಕಾರಗಳಿತ್ತಲ್ವ. ಆ ರಾಜಕೀಯ ನಾಯಕರುಗಳು ಅಥವಾ ಅವ್ರಿಗೆ ಬೇಕಾದವರ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಂಡ ಎಷ್ಟೋ ಉದಾಹರಣೆಗಳು ನಾವು ನೋಡಿದ್ದೀವಿ. ಆ ರೀತಿ ತಗೊಳ್ಳದಲ್ಲೇ ಇಲ್ಲಿ ಈಗ ಬಂದಿರುವ ಸರ್ಕಾರ ದೂರುವುದಲ್ಲ, ಇದು ಸರ್ಕಾರದ ಕೆಲಸ ಅಲ್ಲ, ಇದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟಿನ ಕೆಲಸ. ಸರ್ಕಾರದ ನಿಗಾ ಇರಬೇಕು, ಬಟ್ ಸರ್ಕಾರ ಪ್ರತಿಯೊಂದಕ್ಕೂ ಅದನ್ನು ನಾನೇ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಪೊಲೀಸ್ ಆಫೀಸರ್ ಮಾಡಿದ್ದಾನೆ, ಅದು ಸಮಂಜಸವಾಗೇ ಇದೆ, ಅದರಲ್ಲಿ ಯಾವುದೇ ತಪ್ಪು ನನಗೆ ಕಾಣ್ತಿಲ್ಲ. ಇದರಲ್ಲಿ ಏನು ಎಲ್ಲರೂ ಏನು ಹೇಳ್ತಿರೋದು, ಭಾಳಷ್ಟು ವರ್ಷಗಳಾದಮೇಲೆ ಅವ್ರಿಗೆ ಯಾಕೆ samance ಕಳಿಸ್ಬೇಕಿತ್ತು, ಅದು ತಪ್ಪು ಅಂತ ಹೇಳ್ತಾರೆ. ನನ್ನ ಭಾವನೆಯಲ್ಲಿ ಅದು ತಪ್ಪಾಗೋದಿಲ್ಲ. ಯಾಕೆಂದರೆ ಕಸ್ಟಡಿಲಿದ್ದಾಗ ನಿಮಗೆ 60 ದಿನ ಅಥವಾ 90 ದಿನ ಅಂತ ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಕಾನೂನು ನಿಗದಿಪಡಿಸಿದೆ. ಕಸ್ಟಡಿಲಿ ಇಲ್ಲದೇ ಇದ್ದರೆ, ಅಂದರೆ ನ್ಯಾಯಾಂಗ ಬಂಧನದಲ್ಲಿ ಇಲ್ಲದೇ ಇದ್ದೋ ವ್ಯಕ್ತಿಗಳಿಗೆ ಚಾರ್ಜ್ ಶೀಟ್ ಹಾಕಲಿಕ್ಕೆ ನಮಗೆಲ್ಲೂ ಟೈಮ್ ಗ್ಯಾಪ್ ಇದಿಲ್ಲ, ಸ್ಪೆಸಿಫಿಕೇಷನ್ ಇಲ್ಲ. ಆದಷ್ಟು ಬೇಗ ಹಾಕುವಂಥ ಕೆಲಸಗಳನ್ನ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಮಾಡಬೇಕು. ಇಲ್ಲಿ ಏನಾಗಿದೆ, ಇಷ್ಟು ದಿನ ಆ ಕಡತ ಮೂಲೆಗುಂಪಾಗಿ ಬಿದ್ದಿದ್ದನ್ನು ಯಾವುದೋ ಒಬ್ಬ ಅಧಿಕಾರಿ ಆಸಕ್ತಿ ತೋರಿಸಿ ತೆಗೆದಿದ್ದಾನೆ ಅಂದರೆ ಅದಕ್ಕೆ ಬೇರೆ ಬಣ್ಣ ಕಟ್ಟೋದು ಅರ್ಥ ಕಾಣೋದೇ ಇಲ್ಲ. ಹಾಗಾಗಿ ನನ್ನ ಪ್ರಕಾರ ಏನಾಗಿದೆ, ಇದು ಒಂದೇ ಅಲ್ಲ, ಈ ಥರ ಭಾಳಷ್ಟು ಉದಾಹರಣೆಗಳು ನಮ್ಮ ಹತ್ರ ಕಂಡು ಬರುತ್ತವೆ. ಯಾಕಂದರೆ ಕೆಲವು ಇದರಲ್ಲಿ ಆರೋಪಿನೇ ಟ್ರೇಸ್ ಆಗಿರುವುದಿಲ್ಲ.
ಹಾಗಾಗಿ ಚಾರ್ಜ್ ಶೀಟ್ ಹಾಕಲಿಕ್ಕೆ ಬಹಳಷ್ಟು ವರ್ಷಗಳೇ ತಗೊಳ್ತಾರೆ. ನೀವು ಇದ್ರ ಬಗ್ಗೆ ಅಷ್ಟು ಸ್ವಲ್ಪ ಆಳವಾಗಿ ಹೋಗಬೇಕು ಅಂದರೆ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಆಗುವಂಥ FIRಗಳನ್ನ ಮತ್ತು ಅವ್ರು ಮಾಡುವಂಥ ತನಿಖೆಗಳನ್ನ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. 5-6 ವರ್ಷ ಚಾರ್ಜ್ ಶೀಟ್ ಬರೋದೇ ಇಲ್ಲ, 6 ವರ್ಷ ಆದಮೇಲೆ ಚಾರ್ಜ್ ಶೀಟ್ ಬರುತ್ತೆ. ನಾವು ಭಾಳಷ್ಟು ಪ್ರಕರಣಗಳಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ನೋಡೋದಾದರೆ ನಾವೆಲ್ಲದನ್ನೂ ಓವರಾಲು ಗ್ಲೋಬಲ್ ಆಗಿ ಸಮಾಜದ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಆ ವ್ಯಕ್ತಿ ಏನು ಮಾಡಿದ್ದಾನೆ, ಅದು ನನ್ನ ಪ್ರಕಾರ ಕಾನೂನಿಗೆ ವಿರುದ್ಧವಾಗಿ ಮಾಡಿದ್ದಾನೆ, ನಿಷೇಧಿತ ಪ್ರದೇಶದಲ್ಲಿ ಬಾವುಟ ಹಾರಿಸಿದ್ದಾನೆ. ಅದು ಯಾವ ಧರ್ಮದ ಬಾವುಟ, ಯಾವ ಇದ್ರ ಬಾವುಟ ಅಥವಾ ಯಾವ ಪಕ್ಷದ ಬಾವುಟ ಅನ್ನೋದು ಇಲ್ಲಿ ನಮಗೆ ವ್ಯತ್ಯಾಸ ಆಗೋದಿಲ್ಲ. ಬಟ್ ನಿರ್ಬಂಧ ಇದ್ದ ಸಮಯದಲ್ಲಿ ಹಾಕಿದ್ದಾರೆ ಎಂದಾಗ ಆ ವ್ಯಕ್ತಿ ಕಾನೂನಿಗೆ ಬೆಲೆ ಕೊಟ್ಟಿಲ್ಲ ಅಂತ ಅರ್ಥ. ಆ ಬೆಲೆ ಕೊಡದ ವ್ಯಕ್ತಿಯನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಿ, ಅಂದರೆ ನಮ್ಮ ಕೋರ್ಟಿನ ಪ್ರೊಸೀಜರ್ಸ್ ಏನಿದೆ ಅದರಲ್ಲಿ ಫಾಲೋ ಮಾಡಿ, ಅವ್ನು ಮಾಡಿದನೋ ಇಲ್ವೊಂದು ತೀರ್ಮಾನ ಮಾಡಿ ಕೋರ್ಟು ತೀರ್ಮಾನ ಕೊಡುತ್ತೆ. ಅವ್ರ ಮೇಲಿರೋ ಆರೋಪಗಳನ್ನ ಸಾಬೀತುಪಡಿಸುವ ಹೊಣೆಗಾರಿಕೆ ಪ್ರಾಸಿಕ್ಯೂಷನ್ ಮೇಲಿರುತ್ತೆ. ಅದನ್ನು ಅಲ್ಲಗಳೆಯುವ ಆಸಕ್ತಿ ಆರೋಪಿಯ ಮೇಲಿರುತ್ತೆ. ಹಾಗಾಗಿ ನನ್ನ ಪ್ರಕಾರ ಈ ಪ್ರೊಸೀಜರ್ಸ್ ಏನಿದೆ ಇದು ಯಾವುದು ನನ್ನ ದೃಷ್ಟಿಯಲ್ಲಿ ಯಾವುದು ತಪ್ಪಾಗಿ ಕಾಣುತ್ತಿಲ್ಲ.
ಸರ್, ಇದು ಒಂಥರ ರಾಜಕೀಯ ದಾಳವಾಗಿ ಬಳಕೆ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಸರ್, ಈಗೇನಾಗ್ತಾ ಇದೆ, ನಾವು ನೋಡಿದ ಹಾಗೆ ರಾಜಕೀಯದ ತಳಹದಿಗಳು, ರಾಜಕೀಯದ ಅವರವರ ಭಾವನೆಗಳು ಅಥವಾ ಅವರು ತಗೊಳ್ತಾ ಇರೋ ಅಜೆಂಡಗಳು ನಮ್ಮಲ್ಲಿ ಕಾಣ್ತಿರೋದೇನಾಗ್ತದೆ, ಯಾವುದೋ ಒಂದು ಜಾತಿನ ಓಲೈಸೋದು ಅಥವಾ ಯಾವುದೋ ಒಂದು ಪಕ್ಷನ ಓಲೈಸೋದು ಅಥವಾ ನಮ್ಮ ಪಕ್ಷದವನಿಗಾದಾಗ ಮಾತ್ರ ಹಿಂಗಾಗ್ತೀವಿ, ಅದೇ ಬೇರೆ ಪಕ್ಷದವನಾದಾಗ ನಾವು ಇದು ಮಾಡೋದಿಲ್ಲ ಅಂತ ಇದು ಸಮಂಜಸ ಅನಿಸೋದಿಲ್ಲ. ಯಾಕಂದರೆ ಈಗ ತಕರಾರು ತೆಗಿತಿರುವಂಥ ಪಕ್ಷವೇ ಹಿಂದೆ ಆಡಳಿತದಲ್ಲಿತ್ತು. FIRನವರು ಅದನ್ನು ವಾಪಸ್ ತಗೊಂಬೋದಿತ್ತಲ್ಲ, ಅದನ್ನು ಯಾವುದೋ ರೀತಿಯಲ್ಲಿ ಅವ್ರಿಗೆ ಸರಿ ಕಾಣಿಸಿದ ರೀತಿಯಲ್ಲಿ ಅವರ ಕಾನೂನು ಸಲಹೆಗಾರರ, ತಜ್ಞರ ಸಲಹೆಗಾರರ ಮಾಹಿತಿ ಪಡೆದು ಅದನ್ನು ವಿಡ್ರಾ ಮಾಡ್ಬೋದಿತ್ತಲ್ವ. ಮಾಡ್ದಲೇ ಈಗ ಅದನ್ನು ಜೀವಂತವಾಗಿಟ್ಟು ಅದು ಈಗ ಬೆಳೆದ ಮೇಲೆ ಈಗ ಅದ್ರ ಬಗ್ಗೆ ರಾಜಕೀಯ ದಾಳ ಬಯಸ್ಕೊಳಕ್ಕೆ ಮಾಡ್ತೀಯಾರ. ಇದು ಕಾನೂನು ತಜ್ಞನಾಗಿ ನಾನು ಇದಕ್ಕೆ ಹೆಚ್ಚಿನ ಕಮೆಂಟ್ಸು ಮಾಡೋದು ಅಷ್ಟು ಸಮಂಜಸವಾಗಿ ಕಾಣೋದಿಲ್ಲ.
ಸರ್, ಈಗ ಸಮಸ್ಯೆ ಜಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದಕ್ಕೂ ಏನೋ ಒಂಥರ.
ಸರ್, ಸರ್ಕಾರಗಳಿದ್ನೇನೂ ಮಾಡೋದಿಲ್ಲ. ಸರ್ಕಾರಗಳು ಏನಾಗುತ್ತೆ, ನಿಮಗೆ ಪ್ರತಿ ತಿಂಗಳು ಕ್ರೈಮ್ ಮೀಟಿಂಗ್ ಅಂತ ಇರುತ್ತೆ SP ಆಫೀಸಲ್ಲಿ. ಆವಾಗ ಎಷ್ಟು ಕ್ರೈಮ್ಗಳು ರಿಜಿಸ್ಟರ್ ಆಗಿದ್ದಾವೆ, ಎಷ್ಟು ಕ್ರೈಮ್ಗಳಿಗೆ ಚಾರ್ಜ್ ಶೀಟ್ ಆಗಿದೆ, ಆ ಚಾರ್ಜ್ ಶೀಟು ಯಾಕೆ ಉಳಿದ ಕ್ರೈಮ್ಗಳಿಗೆ ಯಾಕೆ ಚಾರ್ಜ್ ಶೀಟ್ ಆಗಿಲ್ಲ ಅನ್ನುವ ಎಕ್ಸ್ಪ್ಲನೇಷನ್ ಆ ಇನ್ವೆಸ್ಟಿಗೇಷನ್ ಆಫೀಸರ್ ಕೊಡಬೇಕಾಗತ್ತೆ. ಕೊಡುವಂಥ ಸಮಯದಲ್ಲಿ ಹಿಂದೆ ಇದ್ದ SPಗಳು ಆ ಒಂದು ಇದನ್ನು ಗಮನಿಸದೋ ಅಥವಾ ಜಾಣ ಕುರುಡು ಅಂತ ತೋರಿಸಿಯೋ ಅದನ್ನು ಹಾಗೆ ಬಿಟ್ಟಿರುವ ಸಾಧ್ಯತೆಗಳಿದೆ. ಅದು ಹಾಗೆ ಬಿಟ್ಟಿರುವಾಗ ಈಗ ಬಂದ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಥವಾ ಇನ್ಯಾವುದೋ ಮುಖ್ಯಾಧಿಕಾರಿಗಳು ಅದನ್ನು FIR ಹಾಕಿದೆ, ಅದನ್ನು ಕ್ಲೋಸ್ ಮಾಡಿ ಚಾರ್ಜ್ ಶೀಟ್ ಹಾಕಿ ಅಥವಾ ಏನೋ ಒಂದು ನಿಮ್ಮ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕಿ ಅಂತ ಕೇಳಿದಾಗ ಅವ್ರು ಹಾಕಿರ್ತಾರೆ. ಅದು ನ್ಯಾಯಾಲಯ ಕೂಡ ಎಕ್ಸೆಪ್ಟ್ ಮಾಡ್ಕೊಂಡು samance ಇಶ್ಯೂ ಮಾಡಿದೆ. ಇದರಲ್ಲಿ ಸರ್ಕಾರದ ಪೂರ್ಣ ರಾಜಕೀಯ ಹಿತಾಸಕ್ತಿ ಕಂಡು ಬರುವುದಿಲ್ಲ ನನಗೆ.